ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ ಎಂಟು. ಮೈಸೂರಿನ ರಾಮಕೃಷ್ಣ ನಗರದಲ್ಲಿರುವ ಸುಯೋಗ್ ಆಸ್ಪತ್ರೆಯ ಸಭಾಂಗಣದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಸುಯೋಗ್ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಕವಿಗೋಷ್ಠಿ ಹಾಗೂ ಸಾಹಿತಿ ನಂಜನಗೂಡು ಸತ್ಯನಾರಾಯಣ ಅವರ ಕುರಿತಾದ ಮುಕ್ತಕಾಭಿನಂದನ ಕೃತಿಯಾದ ಮುಕ್ತಕ ಮಂಥನ ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೈಸೂರಿನ ಮಹಾರಾಣಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ವಿ ವಸಂತಕುಮಾರ್ ರವರು ನೆರವೇರಿಸಿದರು. ಕೃತಿಯನ್ನು ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿಯವರು ಬಿಡುಗಡೆ ಮಾಡಿದರು. ಅತಿಥಿಗಳಾಗಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ನಾಡಿನ ಖ್ಯಾತ ಕವಿಗಳಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿ, ರಾಜ್ಯ ಮುಕ್ತಕ ಕವಿ ಪರಿಷತ್ತಿನ ಅಧ್ಯಕ್ಷರಾದ mysuru ಎಂ ಮುತ್ತುಸ್ವಾಮಿ, ಸುಯೋಗ್ ಆಸ್ಪತ್ರೆಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಪಿ ಯೋಗಣ್ಣ, ಶರಣ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಕೃತಿಯ ಕರ್ತೃ ನಂಜನಗೂಡು ಸತ್ಯನಾರಾಯಣ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಮಾನ ಲತಾಮೋಹನ್, ಡಾಕ್ಟರ್ ಚೀಲೂರು ಚಂದ್ರಶೇಖರ್, ಗೌರವ ಕೋಶಾಧ್ಯಕ್ಷರಾದ ಜಿ ಪ್ರಕಾಶ್, ಮೈನಾ ಲೋಕೇಶ್, ಕಾರ್ಯದರ್ಶಿ ಕೆಂಪಣ್ಣ ಕೆ, ಉಪಾಧ್ಯಕ್ಷರಾದ ಎನ್ ಅನಂತೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮನುಷ್ಯತ್ವದಿಂದ ದೂರ ಆಗುತ್ತಾರೆ. ಹಾಗಾಗಿ ಕಾವ್ಯ ನಮಗೆ ಮತ್ತೆ ಮಣ್ಣಲ್ಲಿ ಬೇರ್ ಬಿಡೋದನ್ನ ಕಲಿಸ್ಲಿ ಅಂತೇಳಿ ಹಾರೈಸಿ ಒಂದು ಕವಿತೆ ಹೀಗಿದೆ ನಾನು ಬರೆದಿರೋದು. ಬೆಳಗಿಸು ಓಂ ಪ್ರಣತಿ. ಬಾ ಯುಗಾದಿಯೇ ಬಾ, ಮತ್ತೆ ಬಂದೆಯಾ ಬಾ. ಎಲ್ಲಿ ಹೋಗಿದ್ದೆ ಇಷ್ಟು ದಿನ? ಒಣಗಿ ಹೋಗಿದ್ದೇನೆ. ಬಿಸಿಲಿನ ತಾಪ ಅತಿ ಹೆಚ್ಚು, ಅವಮಾನವೂ ಸೇರಿ. ಬೇಸಿಗೆಯಲ್ಲಿ ಬಿಸಿಲಲ್ಲದೆ ಚಳಿ ಇರಲು ಸಾಧ್ಯವೇ? ಉರಿ ಉರಿ ಉರಿವ ಸೂರ್ಯ ಒಳಗೂ ಕೂಡ. ನೆಲ ಕುದಿಗೆ ಬರುವಂತೆ, ನೆಲ ಕುದಿಗೆ ಬರುವಂತೆ ಒಲೆ ತಲೆ ಎರಡನ್ನೂ ಉರಿಸಿಲ್ಲವೇ ನಾವು? ಆದರೂ ನೀನು ಬಂದರೆ ಮಾವು ಚಿಗುರುತ್ತದೆ, ಕೋಗಿಲೆ ಹಾಡುತ್ತದೆ, ಮದುವೆಯ ಸುಗ್ಗಿ ಸಂಭ್ರಮ. ಕಾಲ ಸರಿದದ್ದೇ ತಿಳಿಯಲಿಲ್ಲ. ಮಧುಚಂದ್ರ, ಮಕ್ಕಳು, ಮುಂಗಾರು ಮಳೆ, ಉಳುಮೆ, ಬಿತ್ತನೆ, ಜೋಗುಳ ಹಾಡು. ಎರಡು ಎಲೆ ನಾಲ್ಕಾಗಿ ಹೂವಾಗಿ ಅಸಂಖ್ಯ ಕಾಳಾದ ಬೀಜ, ಅಸಂಖ್ಯ ಕಾಳಾದ ಬೀಜ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.